ಸ್ಪೂಫ್ ಮಾಡಿಸ್ತೀರಲ್ಲ ಈ ಸರಿಗಮಪ ಅದೆಲ್ಲ ಹೆಂಗೆ ಅವರ ಕರೆಕ್ಟ್ ಎಕ್ಸಾಕ್ಟ್ ಡೈಲಾಗ್ಗಳು, ಅವ್ರ ಬಾಡಿ ಲ್ಯಾಂಗ್ವೇಜ್ ಅದ್ ಹೆಂಗ್ ಮಾಡಿಸ್ತೀರಾ?
ಇಲ್ಲ, ಅದು ಟೀಮ್ ವರ್ಕ್ ಆಕ್ಚುಲಿ, ನಂದಲ್ಲ. ಅಂದ್ರೆ ನಂದೊಂದು ಹೆಗ್ಗಳಿಕೆ ಅಂತ ಹೇಳ್ಕೊಬೋದು ಇದ್ರಲ್ಲಿ. ನಾನು ಬಂದಾಗಿಂದ ಏನ್ ಸ್ಪೂಫ್ ನಡೀತಿದೆ, ಇಲ್ಲಿವರೆಗೂ ಏನ್ ಸ್ಪೂಫ್ ಮಾಡಿದ್ದಾರೆ ಅದಕ್ಕಷ್ಟು ನಾನೇ ಮೆಂಟ್ರಿಂಗ್ ಮಾಡಿರೋದು. ಅದೊಂದು ನನಗೊಂದು ಅದೇನ ಸ್ಪೂಫ್ ಅಂತ ಬಂದ್ರೆ ಅದು ವಿಜಯ್ ಸರ್ ಕೊಟ್ಬಿಡಿ ಅಂತಾರೆ. ಇಮಿಟೇಷನ್ ಅನ್ನೋದು ನನ್ಗೆ ಇಷ್ಟ ಅಂತ ಹೇಳಿದ್ನಲ್ಲ, ಅದ್ರಲ್ಲಿ ಯಾರಿಗೋ ರೇಗ್ಸಕ್ ಅದ್ರಲ್ಲಿ ಸಣ್ಣ ಸಣ್ಣದಾಗಿ ಮಾಡ್ತಿರ್ತೀನಿ ಅಂತ. ನಮ್ಮ ನಿರ್ದೇಶಕರು ಶರಣಯ್ಯ ಅಂತಿದ್ರು, ಅವರು ಇನ್ನೂ ದೊಡ್ಡ ಇಮಿಟೇಷನ್ ಅಂದ್ರೆ ಅವ್ರು ಹೆಂಗ್ ಮಾಡ್ತಾರೆ ಅಂದ್ರೆ ಅವ್ರು ಏನ್ ಮಾಡ್ತಿದಾರೆ ಅದನ್ನೇ ಮಾಡಿ ತೋರಿಸಿ ರೇಗಿಸ್ತಿರ್ತಾರೆ. ಸೊ ಅವ್ರು ಆ ಥರನೇ ನಾನು ರೇಗಿಸ್ತಿರ್ತೀನಿ. ಅವರು ಹೇಳಿದಾಗ ಅವ್ರು ಯಾವ ವಿಷಯದ ಬಗ್ಗೆ ಒಂದು ಲೈನ್ ಇಟ್ಕೊಂಡು ಶುರು ಮಾಡ್ತೀವಿ ಸ್ಪೂಫ್. ಅಂದ್ರೆ ಏನು ಯಾವ ವಿಷಯದ ಇಟ್ಕೊಂಡು ಮಾಡ್ಬೇಕು ಅಂತ, ಇಡೀ ಸೀಸನ್ ಅಲ್ಲಿ ಆದಂತ ವಿಷಯಗಳನ್ನ ಇಟ್ಕೊಂಡು ಎಲ್ಲೆಲ್ಲಿ ಅದನ್ನ ಪ್ಲೇಸ್ಮೆಂಟ್ ಮಾಡೋಕ್ಕಾಗತ್ತೆ ಅಂತ ಅದಕ್ಕೊಂದು 3-4 ಒಂದು ವಾರ ಸ್ಕ್ರಿಪ್ಟ್ ಆಗುತ್ತೆ. ಅದಕ್ಕೆ ಒಂದ್ ಲೈನ್ ಆಗುತ್ತೆ, ಅದಕ್ಕೆ ಶರಣಯ್ಯ ಅವ್ರಿಗೆ ರೀಡಿಂಗ್ ಹೋಗುತ್ತೆ, ಇಲ್ಲ ಇದ್ರಲ್ಲಿ ಏನಿಲ್ಲ ಬರೀ ಒಂದು ಸ್ಟ್ರಕ್ಚರ್ ಇದೆ ಇನ್ನೇನೋ ಬೇಕು. ಹಂಗೆ ಮನೆಗೆ ಫೋನ್ ಮಾಡ್ತಾರೆ, ಅಣ್ಣ ಈ ವಿಷಯಗಳೆಲ್ಲ ಹಾಕ್ಬೇಕು ಅಂತ. ಅವ್ರ ಟೀಮ್ ಬರುತ್ತೆ. ಈಗ saregamapa ಸ್ಪೂಫ್ ಮಾಡಿದ್ರೆ ಅವ್ರ ಟೀಮ್ ಕಡೆಯಿಂದನೇ ಒಂದಷ್ಟು ಇನ್ಪುಟ್ಗಳು ಬರುತ್ತೆ. VP sir off the camera ಏನ್ ಮಾಡ್ತಿರ್ತಾರೆ, ಜನ್ಯ ಸರ್ ಏನ್ ಮಾಡ್ತಿರ್ತಾರೆ, ಆಮೇಲೆ ಅನುಶ್ರೀ ಮೇಡಮ್ ಏನ್ ಮಾಡ್ತಿರ್ತಾರೆ, ಈ ತರ ಅವ್ರ ಕಡೆಯಿಂದ ಇನ್ಪುಟ್ಸ್ ಬರುತ್ತೆ. ಅದನ್ನೆಲ್ಲ ಇಟ್ಕೊಂಡು ರೈಟ್ರು ಬರೀ ಒಂದಷ್ಟು ಒಂದು 20-25 ಪೇಜ್ ಬರೀತಾರೆ. ಅವಾಗ ಅದ್ ಹಿಂಗ್ ಇಟ್ಕೊಂಡಾಗ ಗೊತ್ತಾಗುತ್ತೆ ಅದು ಬಂತು ಸ್ಪೂಫು ಅಂತ.
ಅದು ತೂಕ
ಯಾಕಂದ್ರೆ 25 ಪೇಜ್ ಮೇಲೆ ಬರುತ್ತೆ ಅದು, 25-30 ಪೇಜ್ ಬರುತ್ತೆ. ಅದನ್ನ ಮಾಡಿಸಿದಾಗ ಎರಡೆರಡು ಅವರ್ ಹೋಗಿದೆ ಸ್ಪೂಫ್ಗಳು, ಎರಡೆರಡು ಅವರ್ ಬಿದ್ದು ಬಿದ್ದು ನಕ್ಕಿದ್ದಾರೆ. ಅದ್ ನಗ್ತಾ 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 ಏನಾಗಿದೆ, ಮುಂದೆ ಅಲ್ಲಿ ಮಾಡ್ತಾ ನಗು ಬರ್ತಿದ್ರು ನಗಕ್ಕಾಗ್ದಿರ ಕೂತಿದ್ದಾರೆ. ಆ ಮಟ್ಟಕ್ಕೆ ಹೋಗಿದೆ ಸ್ಪೂಫ್ಗಳು. ನಮ್ಮ ಜಡ್ಜಸ್ ಅದನ್ನ ಅಷ್ಟೇ ಸ್ವೀಕಾರ ಮಾಡ್ತಾರೆ. ಅವ್ರದ್ದೇ ಕಾಲು ಎಳಿತಿರ್ತೀವಿ, ಅದನ್ನ ಸ್ವೀಕಾರ ಮಾಡಿ ನಾನ್ ಹಿಂಗೆಲ್ಲ ಮಾಡ್ತೀನಿ ಅಂದ್ಬಿಟ್ಟು ಆಮೇಲೆ ಬೈತಾರೆ, ನನ್ನ ಮಗನ ಹಂಗೆಲ್ಲ ಮಾಡ್ತೀನಿ ನಾನು ಅಂತ. ನಾವು ಎಕ್ಸಾಜರೇಷನ್ ಮಾಡಿ ಅದನ್ನ ಅಷ್ಟೇ ಫನ್ನಿಯಾಗಿ ತಗೋತಾರೆ. ಅದರಿಂದನೇ ಆ ಸ್ಪೂಫ್ ಅನ್ನೋದು ಗೆದ್ದಿರೋದು ಝೀಯಲ್ಲಿ. ನೀವು ಬೇರೆ ಕಡೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ತಗೋತಾರೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ದೊಡ್ಡ ಸೆಲೆಬ್ರಿಟಿಗಳು ಅವ್ರ ಕಾಲು ಎಳೆದಾಗ ಪಾಪ ಅವ್ರು ಹೆಂಗ್ ತಗೋತಾರೆ ಅನ್ನೋದು ಗೊತ್ತಿರಲ್ಲ. ಬಟ್ ನಮ್ಮ ಜಡ್ಜ್ ಆಗಿ ಬರೋ ಎಲ್ಲಾರು ಅದನ್ನ ಸ್ಪೋರ್ಟಿವ್ ಆಗಿ ತಗೊಂಡಿದ್ದಾರೆ. ನಾವು ಜಾಸ್ತಿ ಎಕ್ಸಾಜರೇಷನ್ ಮಾಡಿ ತೋರಿಸಿರ್ತೀವಿ, ಹಂಗೆಲ್ಲ ಮಾಡಿರಲ್ಲ ಅವರು. ಆ ಸಣ್ಣದಾಗಿ ಮಾಡಿರ್ತಾರೆ, ಅದನ್ನ ಜಾಸ್ತಿ ಮಾಡಿ ತೋರಿಸಿರ್ತೀವಿ ಫನ್ ಹುಟ್ಸಕ್ಕೆ ಅಂತ. ಅದನ್ನ ಅಷ್ಟೇ ಫನ್ನಾಗೆ ತಗೊಂಡು ಅವ್ರು ಎಂಜಾಯ್ ಮಾಡೋದಕ್ಕೆ ಅದು ತೆರೆ ಮೇಲೆ ಇನ್ನೂ ಚೆನ್ನಾಗಿ ಕಾಣಿರೋದು.
ಅಲ್ಲ, ನಿಮ್ಮ ಅನುಶ್ರೀ ಅವರ ಒಡನಾಟ.
ಅನುಶ್ರೀ ಮೇಡಮ್ ಜೊತೆ ನಮ್ಮ ಒಡನಾಟ ಹೆಂಗಂದ್ರೆ ಹಾರ್ಟ್ಲಿ ತುಂಬಾ ಒಳ್ಳೆ ಹೆಣ್ಮಗಳು ಅವರು. ಅಣ್ಣ ಅಂತ ಕರೀತಾರೆ, ನಾವು ಮೇಡಮ್ ಅಥವಾ ಅಕ್ಕ ಅಂತ ಹಿಂಗ್ ಕರಿತೀವಿ. ಅಲ್ಲಿ ಹೋದಾಗ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂದ್ರೆ, ಒಂದೆರಡು ಎರಡು ತಿಂಗಳು ಗ್ಯಾಪ್ ಆಗಿದೆ, ನೋಡಿದ ತಕ್ಷಣ ಅಣ್ಣ ಹೇಗಿದ್ದೀರಿ ಅಂತಾನೆ ಮಾತಾಡಿಸ್ತಾರೆ. ಅವ್ರೇನೋ ಊಟಕ್ಕೆ ತರಿಸಿದ್ರು. ಈಗ ಅವ್ರು ಹೆಂಗೆ ಅಂದ್ರೆ, ಈಗ CKPL ಅನ್ನೋದಕ್ಕೆ ಜಡ್ಜ್ ಆಗಿ ಬಂದಿದ್ರು. ಅದಕ್ಕೆ ಮುಂಚೆ comedykiladi ಅಂದ್ರೆ ತುಂಬಾ ಇಷ್ಟ ಅವ್ರಿಗೆ. ಆದ್ರೆ ಅವರೆಲ್ಲ ಹುಡುಗರೆಲ್ಲ ಬಂದ್ಬಿಟ್ರೆ ಸರಿಗಮಪ ಹೋಗ್ಲಿ ಇಲ್ಲ ಅವ್ರು ಇದ್ದಾಗ ಜಾಗಕ್ಕೆ ಬಂದ್ಬಿಟ್ರೆ ಊಟ ಎಲ್ಲರಿಗೂ ತರಿಸ್ಬಿಡ್ತಾರೆ, ಊಟ ಬಿಲ್ ಅವರೇ ಪೇ ಮಾಡ್ತಾರೆ. ಅದು 10,000 20,000 ಆಗ್ಲಿ 30,000 ಆಗ್ಲಿ. ಕಷ್ಟ ಅಂತ ಯಾರು ಜೆನ್ಯೂನ್ ಕಷ್ಟ ಇದೆ ಅಂತ ಅವ್ರಿಗೆ ಗೊತ್ತಾಗುತ್ತೋ, ಈಗ ಬರೋ ಕಂಟೆಸ್ಟೆಂಟ್ಗಳಾಗ್ಲಿ ಅಥವಾ ಟೆಕ್ನಿಷಿಯನ್ಸ್ ಅಲ್ಲಿ ಯಾರ್ ಅವ್ರ ಕಿವಿಗೆ ಯಾರಿಗಾದ್ರೂ ಇಲ್ಲ ಜೆನ್ಯೂನ್ ಕಷ್ಟ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಏನ್ ಸಹಾಯ ಬೇಕೋ ಇವ್ರ ಕೈಲಿ ಆದಷ್ಟು ಸಹಾಯ ಮಾಡ್ತಾರೆ. ಅದನ್ನ ಆಚೆ ಹೇಳಕ್ಕೂ ಬಿಡೋದಿಲ್ಲ ಅವ್ರು. ಆ ತರ ವ್ಯಕ್ತಿ.
ನಂಗೆ ಇನ್ನೊಂದು ಅವ್ರ ಇದು ಅಜ್ಜಿಗೆ ಲೈಫ್ ಲಾಂಗ್ ಬಾಡಿಗೆ ಕಟ್ತೀನಿ ಅಂತ.
ಅಜ್ಜಿಗೆ ಅಷ್ಟೆಲ್ಲ ಆ ತರ ತುಂಬಾ ಜನಕ್ಕಿದೆ, ಅದು ಜನಕ್ಕೆ ಗೊತ್ತಿಲ್ಲ ಅಷ್ಟೇ. ಅವ್ರ ಬಗ್ಗೆ ನೆಗೆಟಿವ್ ಆಗಿ ಸಾವಿರ ಹೇಳ್ತಿರ್ತಾರೆ, ನಾವ್ ಅದನ್ನ ನೋಡ್ಬಿಟ್ಟು ಹಿಂಗ ಅನ್ಕೊಂಡು ಅವ್ರಿಗೆ ಹೋಗಿ ರೇಗಿಸ್ತಿರ್ತೀವಿ, ಅವ್ರು ನಮ್ಗೆ ಅದನ್ನೇ ಇಟ್ಕೊಂಡು ಅವರು ರೇಗಿಸ್ತಿರ್ತಾರೆ. ನಮ್ದು ಇನ್ನೊಂದೇನೋ ಟ್ರೋಲ್ ಆಗಿದೆ ನೋಡು.
ಕುರಿ ಪ್ರತಾಪ್ ಅವರು ಸೆಟಲ್ ಹಂಗೆ ಇರ್ತಾರ, ಅಷ್ಟೇ ಕಾಮಿಡಿ ಮಾಡ್ಕೊಂಡು.
ಕುರಿ ಪ್ರತಾಪ್ ಅವ್ರು ಆನ್ ಕ್ಯಾಮ್ರಾ ಆಕ್ಚುಲಿ ಕಾಮಿಡಿ ಕಮ್ಮಿ ನಾನ್ ನೋಡೋ ಪ್ರಕಾರ. ಆಫ್ ಕ್ಯಾಮ್ರಾ ಅಂತೂ <laughs> ಆಫ್ ಕ್ಯಾಮ್ರಾ ಅಂತೂ ಇನ್ನೂ ಹುಚ್ಚಾಟ ಇರುತ್ತೆ ಅಪ್ಪಂದು.
ನಾವು ದೊಡ್ಡ ಮನೇಲಿ ನೋಡಿದೀವಲ್ಲ.
ಸಟೈರಾಗ ಎಲ್ಲೆಲ್ಲ ಪಂಚ್ ಕೊಡ್ತಿರ್ತಾರೆ, ಅವ್ರವ್ರ ಅವ್ರ ಕಾಲು ಎಳ್ಕತ್ತಾರೆ, ಅವ್ರದೇ ಅವ್ರ ಕಾಲು ಎಳ್ಕೊಂಡು ನಗಿಸ್ತಿರ್ತಾರೆ, ಇನ್ನೊಬ್ರ ಕಾಲು ಎಳಿತಿರ್ತಾರೆ, ಮಜವಾಗಿರ್ತಾರೆ. ಯಾವ್ದು ಮನ್ಸಿಗೆ ತಗೊಳ್ಳೋ ಅಂತ ಮನುಷ್ಯ ಅಲ್ಲ, ಆರಾಮಾಗಿ ಜಾಲಿಯಾಗಿರ್ತಾರೆ ಅವರು.
ಮಾಸ್ಟರ್ ಆನಂದ್ ಅವರು ಈಗ್ಲೂ ಅದೇ ಮಾಸ್ಟರ್ ಅನಂತ.
ಆನಂದ್ ಸರ್ ಅಂದ್ರೆ ಅವ್ರ ಪ್ರಬುದ್ಧತನೇ ಬೇರೆ ಇದೆ, ಅವ್ರ ಯೋಚನೆಗಳೇ ಬೇರೆ ಇದೆ. ಈಗ ಆಧ್ಯಾತ್ಮದ ಕಡೆ ಒಲವು ಜಾಸ್ತಿ ಇದೆ, ಹಂಗಂತ ಕಾಮಿಡಿ ಇದು ಬಿಟ್ಟಿಲ್ಲ. ಸಿನಿಮಾ ಒಂದಷ್ಟು ಥಾಟ್ಸ್ ಇರುತ್ತೆ, ಸಿನಿಮಾ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಪರ್ಸನಲ್ ಲೈಫಲ್ಲೂ ಅಷ್ಟೇ ಖುಷಿಯಾಗಿದ್ದಾರೆ. ಅವ್ರದ್ದು ಅವ್ರ ಜೊತೆ ಕೂತ್ಕೊಂಡ್ರೆ ಇನ್ನೊಂದೇನೋ ಒಂದು ಹೊಸ ತನ ನಮ್ ತಲೆಗೆ ಹೋಗುತ್ತೆ. ಅಂದ್ರೆ ಅವ್ರಿಗೆ ಆಧ್ಯಾತ್ಮದ ಬಗ್ಗೆನೂ ಮಾತಾಡೋದು ಅಥವಾ ಅವ್ರು ತಿಳ್ಕೊಂಡಿರೋ ವಿಷಯಗಳ ಬಗ್ಗೆ ಹೇಳ್ತಾ ಹೋದಾಗ ಹೌದಲ್ವಾ ಕರೆಕ್ಟ್ ಅಂದ್ರೆ ಎಷ್ಟ್ ಚೆನ್ನಾಗಿ ಹೇಳ್ತಿದಾರೆ ಯಪ್ಪ ಅನ್ನೋ ಮಟ್ಟಕ್ಕೆ ಮಾತಾಡ್ತಾರೆ. ಆ ಒಂಥರ ಅಣ್ಣ, ಯಾವಾಗ ಅವರು ಅಣ್ಣೆ ಅಂತಾರೆ, ನಾವು ಅಣ್ಣೆ ಅಂತೀವಿ. ಒಳ್ಳೆ ವ್ಯಕ್ತಿತ್ವದ ಗುಣ ಇರುವಂತ ಮನುಷ್ಯ.
ಇವರು ಅಕುಲ್ ಬಾಲಾಜಿ ಸರ್ ಅಷ್ಟೇ ತರ್ಲೆ.
ಎನರ್ಜಿ ಅಂದ್ರೆ ಎನರ್ಜಿ ಬೂಸ್ಟರ್ ಅಯ್ಯಪ್ಪ.
ಹೌದು, ನಿಜವಾಗ್ಲೂ ಅವ್ರ ಎನರ್ಜಿ.
ರಾತ್ರಿ 12 ಗಂಟೆಗೆ ನೀವು ಒಂದ್ ಸಾಂಗ್ ಹಾಕಿದ್ರು ಡ್ಯಾನ್ಸ್ ಮಾಡ್ಕೊಂಡು ಶೂಟಿಂಗ್ ಮಾಡ್ತಿರ್ತಾರೆ. ಬೆಳಗಿನ ಜಾವ 5 ಗಂಟೆ, ಇವತ್ತು ಬೆಳಗ್ಗೆ 9 ಗಂಟೆಗೆ ಶುರು ಮಾಡಿ ನಾಳೆ ಬೆಳಗ್ಗೆ 5 ಗಂಟೆ ತನಕ ಶೂಟ್ ಮಾಡೋದನ್ನು ಅಷ್ಟೇ ಎನರ್ಜೆಟಿಕ್ ಆಗಿರ್ತಾರೆ. ನಿಂತ್ಕೊಂಡೇ ಇರ್ತಾರೆ. ಅಲ್ಲಿ ಒಂದ್ 2 ಅವರ್ ನಿಂದಾದ್ಮೇಲೆ ಒಂದ್ ಚಿಕ್ಕ ಗ್ಯಾಪ್ ಕೊಟ್ರೆ ಅಲ್ಲೊಂದು ಬ್ಲಾಕ್ ಕಾಫಿ ಕುಡಿತಾರೆ. ಮತ್ತೆ ಅಲ್ಲಿ ಕೂತ್ ಕುಡಿತಾ ಇದ್ದಾಗ್ಲೂ ಅದೇ ಎಂಟರ್ಟೈನ್ಮೆಂಟ್ ಅಲ್ಲೇ ಇರುತ್ತೆ. ಸೆಟ್ಗೆ ಎಂಟ್ರಿ ಆದಾಗಿಂದ ಒಬ್ಬ ಪ್ರೊಡಕ್ಷನ್ ಟೀ ಕೊಡೋನಿಂದ ಹಿಡಿದು ಇಡೀ ಸೆಟ್ಟನ್ನು ಮಾತಾಡಿಸ್ಕೊಂಡು ಖುಷಿಯಾಗಿ ಬರ್ತಾರೆ ಅವರು, ಖುಷಿಯಾಗಿ ಮನೆಗೆ ಹೋಗ್ತಾರೆ.
ರಕ್ಷಿತಾ ಮ್ಯಾಮ್ ಅವ್ರು ಎವ್ರಿ ಸ್ಕಿಟ್ ಅಲ್ಲಿ ನಿಮ್ ಮೆಂಟರ್ಸ್ ಹೆಸರು ಹೇಳ್ದೆ ಅಂತೂ ಇರೋದೇ ಇಲ್ಲ. ನಾನು ತುಂಬಾ ಸ್ಕಿಟ್ ಗಳನ್ನ ನೋಡುವಾಗ್ಲೂ ಅಷ್ಟೇ ರಕ್ಷಿತಾ ಮ್ಯಾಮ್ ಏ ಯಾರದ್ ಮೆಂಟ್ರಿಂಗ್ ಮಾಡಿದ್ರು ಕರಿ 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 ಅಂತ.
ಹೌದು, ಆಕ್ಚುಲಿ ಅಂದ್ರೆ ಅವರು ಒನ್ ಆಫ್ the ಅಂದ್ರೆ ನಾವು ಸ್ಟೇಜ್ ಮೇಲೆ ಬಂದು ನಮ್ಗೊಂದು ಯಾರೋ ಒಂದ್ ಅಷ್ಟು ಜನ ಗುರ್ತಿಡಿದು ನೀವು comedykiladi ಮೆಂಟ್ರ್ ಅಲ್ವಾ ಅಂತ ಹೇಳೋದಂದ್ರೆ ಅವರು ಒಬ್ರು ಕಾರಣ. ಯಾಕಂದ್ರೆ ಸ್ಕಿಟ್ ಚೆನ್ನಾಗಿ ಬಂದ ತಕ್ಷಣ ಆನ್ ಸ್ಪಾಟ್ ಅಲ್ಲೇ ಹೊಗಳ್ತಾರೆ, ಕರೀತಾರೆ, ಮಜಾ ಇತ್ತು ಕಣ ಅಂತ ಹೇಳ್ತಾರೆ. ಅದಾದ್ಮೇಲೆ ಅವಾಗ ಅವಾಗ ಅವ್ರ ಕಡೆಯಿಂದ ಪಾರ್ಟಿ ಬೇರೆ ಆಫರ್ ಮಾಡ್ತಿರ್ತಾರೆ. ಅದ್ರ ಸ್ಕಿಟ್ ಚೆನ್ನಾಗಿ ಇದೆಲ್ಲ ಆದಾಗ ಮಜಾ ಮಾಡ್ರಿ ಅಂತ ಹುಡುಗರು ಅಂತೇಳಿ ಅವ್ರು ಪಾರ್ಟಿ ಆಫರ್ ಮಾಡ್ತಿರ್ತಾರೆ.
ಬಿಂದಾಸ್ ಬೋಲ್ಡ್ ವುಮೆನ್ ಅವರು. ಹೆಂಗೆ ಆನ್ ಸ್ಪಾಟ್ ಇಷ್ಟ ಆಗಿ ಹೊಗಳ್ತಾರೋ, ಚೆನ್ನಾಗಿಲ್ಲ ಅಂದ್ರೆ ಹಂಗೆ ಆನ್ ಸ್ಪಾಟ್ ಸ್ಟೇಜ್ ಮೇಲೆ ಕರೆದು ಉಗಿತಾರೆ. ನಾವು ಹೊಗಳಿಸ್ಕೊಳಕ್ ಬಂದಂಗೆ ಹೊಗಳಿಸ್ಕೊಳಕ್ ಬಂದ್ವಿ ಅಂತ ಸೈಲೆಂಟಾಗಿ ನಿಂತಿರ್ತೀವಿ. ಡಬ್ಬ ತರ ಇತ್ತು ಕಣ್ರೋ ಅಲ್ಲೂ, ಯಾಕ್ರೋ ಮಾಡ್ತೀರ ಇಂಥ ಸ್ಕಿಟ್ ಎಲ್ಲ ಅಂತಲೂ ಬೈತಾರೆ. ಚೆನ್ನಾಗಿದ್ದಾಗ ಹಂಗೆ ಹೊಗಳ್ತಾರೆ. ಅವ್ರೊಂಥರ ಮಗು ಮನ್ಸಿರುವಂತ ಬೋಲ್ಡ್ ವುಮೆನ್ ಅವರು.
Jaggesh sir.
Jaggesh sir ಅಂದ್ರೆ ಅದೊಂಥರ ಕಾಮಿಡಿಗೆ ಕಿಂಗು.
ಕಿಂಗ್ ಅದೇ.
ಅಂದ್ರೆ ನಮ್ಗೆಲ್ಲ ಅವ್ರ ಜೊತೆ ಕೆಲಸ ಮಾಡಿದೀವಿ ಅನ್ನೋದು ಒಂದು ದೊಡ್ಡ ಪುಣ್ಯ. ಅಂದ್ರೆ ಈಗ ಯೋಗರಾಜ್ ಭಟ್ ಸರ್ ಆಗಿರ್ಬೋದು, ರಕ್ಷಿತಾ ಮೇಡಮ್ ಆಗಿರ್ಬೋದು, ಜಗ್ಗೇಶ್ ಸರ್ ಆಗಿರ್ಬೋದು, ಅವ್ರ ಜೊತೆ ನಾವು ಹೋಗಿ ಮಾತಾಡಿ ಅಣ್ಣ ಹಿಂಗಿರುತ್ತೆ ಅಂತ ಹೇಳಿದಾಗ ಅವ್ರು ನಮ್ ಜೊತೆ ಪ್ರೀತಿಯಿಂದ ಮಾತಾಡೋದು ಅದೇ ನಮ್ ಪುಣ್ಯ. ಯಾಕಂದ್ರೆ ಅಷ್ಟು ಸಾಧನೆ ಮಾಡಿರೋರು ಅವರು. ನಾವಿನ್ನು ಏನಿಲ್ಲ, ನಾವೆಲ್ಲ ಎಲೆಮರಿಕಾಯಿಗಳು. ಇವನ್ ಜೊತೆ ಯಾಕೆ ಇವ್ ಯಾರು ನೀನು, ನಾನು ಡೈರೆಕ್ಟರ್ ಹತ್ರ ಮಾತಾಡ್ತೀನಿ ಅಂತ ಹೇಳ್ಬೋದು. ಅವರು ಯಾವತ್ತೂ ಆ ಥರ ಮಾತಾಡ್ದಾರೆ, ಎಲ್ಲರ ಜೊತೆನೂ ಅಷ್ಟೇ ಖುಷಿಯಾಗಿ ಮಾತಾಡ್ತಾರೆ. ಜಗ್ಗಣ್ಣ ಅಂದ್ರೆ ಅವರಿಂದ ಕಲಿಯೋದು ಸಾವಿರ ಇದೆ. ಯಾಕಂದ್ರೆ ಅಷ್ಟು ಅವ್ರು ಏನ್ ಮಾಡ್ಕೊಂಡ್ ಬಂದ್ರು ಅಷ್ಟು ಕಾಮಿಡಿ ಸಿನಿಮಾಗಳು, ಹೀರೋಗಳಾಗಿ ಅಷ್ಟು ಜನ ಇಡೀ ಕರ್ನಾಟಕನ ನಗಿಸಿದಂತ ಜಗ್ಗಣ್ಣ ಅವ್ರ ಜೊತೆ ನಾವು ಎಲ್ಲೋ ಅವ್ರ ಜೊತೆ ಹೋಗಿ ಮಾತಾಡಿ ಅವ್ರು ಕೊಡೋ ಟಿಪ್ಸ್ಗಳನ್ನ ತಗೊಂಡು, ಏಯ್ ಚೆನ್ನಾಗಿಲ್ಲ ಕಣ, ಇನ್ನೇನೋ ಬೇಕಿತ್ತು ಕಣ ಅಂತ ಅವ್ರು ಹೇಳಿದಾಗ ಸರಿ ಆಯ್ತು ಇದನ್ನೇ ಇಂಪ್ರೂವ್ ಮಾಡೋಣ, ಹಿಂಗ್ ಮಾಡೋಣ ಅಂತ ಅನ್ಕೊಂಡು ಅದನ್ನ ನಾವು ಮಾಡಿದೀವಿ. ಅದು ವರ್ಕ್ ಆಗಿದೆ.
ಹೌದು, ಭಟ್ರು ಹೆಂಗಿರ್ತಾರೆ ಸೆಟ್ ಅಲ್ಲಿ?
ಭಟ್ರು ಆರಾಮಾಗಿರ್ತಾರೆ. ಅಂದ್ರೆ ಅವ್ರ ಪಕ್ಕದಲ್ಲಿ ಏನೋ ತಮಾಷೆ ಮಾಡ್ಕೊಂಡು, ಅವ್ರ ಸಿನಿಮಾದೇನೋ ಬರ್ಕೊಂಡು, ಅವ್ರ ಮುಂದೆ ಒಂದ್ ಪ್ಯಾಡು, ಒಂದ್ 10 ಪೇಪರ್, ಒಂದ್ ಪೆನ್ ಇಟ್ಟಿರ್ಬೇಕು. ಅವಾಗ ಅವಾಗ ಏನೋ ಬರೀತಿರ್ತಾರೆ, ಮತ್ತ ಅದನ್ನ ಹಂಗೆ ಇಡಲ್ಲ, ಅರ್ಧ ಅರ್ಧ ಬಿಸಾಕ್ತಿರ್ತಾರೆ. ಯಾವ್ದೋ ಒಂದ್ ಬರ್ದಿದ್ದನ್ನ ಆನ್ ಸ್ಪಾಟ್ ದಿನ ಬರೀತಾನೆ ಇರ್ತಾರೆ. ಆನ್ ಸ್ಪಾಟ್ ಬರ್ದಿದ್ದನ್ನ ನಮ್ ಸ್ಟೇಜ್ ಮೇಲೆ ಹೇಳಿದ್ದಾರೆ ತುಂಬಾ ಸಲ. ಹೇಳಿರೋದು ಅಲ್ಲಿ ಹೇಳಿರೋದು ಮತ್ತೆ ಅಲ್ಲೇ ಅರ್ಧಕ್ಕೆ ಅಲ್ಲಿಗೆ ಇಟ್ಬಿಟ್ಟಿದ್ದಾರೆ, ಮತ್ತೆ ಹೊಸದೇನೋ ಬರೀತಿರ್ತಾರೆ. ಅವ್ರೊಂಥರ ಮಜಾ. ಅಂದ್ರೆ 10 ನಿಮಿಷಕ್ಕೆ ಇದ್ದಾಗ ಒಂದ್ ದಮ್ ಹೊಡೆದ್ ಬಂದ್ರೆ ಅವ್ರಿಗೆ ಎನರ್ಜಿ.
ಇನ್ನೊಬ್ರು ಮೇನ್ ಜೀ ಕನ್ನಡ ಪಿಲ್ಲರು, ಸಾಮಾನ್ಯ ಜರ್ನಲಿಸ್ಟ್ ಆಗಿ ಬಂದವರು ಇವತ್ತು ಝೀನ ಒಂದು ಉತ್ತುಂಗ ಲೆವೆಲ್ಗೆ ತಗೊಂಡ್ ಹೋಗ್ತಾ ಇದಾರೆ ರಾಘವೇಂದ್ರ ಹುಣಸೂರ್ ಸರ್ ಅವರು. ಸೊ ಅವರ ನಿಮ್ಮ ಒಡನಾಟ ಹೇಗಿದೆ?
ರಾಘವೇಂದ್ರ ಹುಣಸೂರು ನಂಗೆ ಸಿಗಲ್ಲ, ಅವ್ರಿಗೆ ಬೇರೆ ಬೇರೆ ಸಾವಿರ ಕೆಲ್ಸಗಳಿದೆ. ಬಟ್ ಯಾವಾಗ ಸಿಕ್ಕಿದಾಗ್ಲೂ ಒಂದ್ ಮೀಟಿಂಗ್ ಅಂತ ಕರೀತಾರೆ, ನಾನ್ ಫಿಕ್ಷನ್ ಮೀಟಿಂಗ್ ಅಂತ ಬಂದಾಗ್ಲೂ ಹೆಂಗ್ ನಡೀತೀಯಾ ಆರಾಮೇನಾ ಅಂದ್ಬಿಟ್ಟು ಬೆನ್ ಮೇಲೆ ತಟ್ಟಿ ಹೆಗಲ್ ಮೇಲೆ ಕೈ ಹಾಕಿ ಮಾತಾಡ್ಬಿಟ್ಟು ಹೋಗ್ತಾರೆ. ಯಾವಾಗ ನೋಡಿದ್ರು ನಾನೇನ್ ಮಾಡ್ತಿದ್ದೀನಿ ಅಂತ ಗೊತ್ತಿರುತ್ತೆ. ಯಾಕಂದ್ರೆ 450 ಜನ ಕೆಲಸ ಮಾಡೋರ್ನು 450 ಜನ ಏನ್ ಮಾಡ್ತಿದಾರೆ ಅಂತ ಗೊತ್ತಿರುತ್ತೆ ಅವ್ರಿಗೆ. ಅಂದ್ರೆ 450 ಜನ ಹೆಸರು ಅಥವಾ ಅವ್ರ ಹೆಸರು ಗೊತ್ತಿಲ್ಲ ಅಂದ್ರೆ ಅವ್ರ ಏನ್ ಕೆಲಸ, ಇದು ಯಾರೋ ಇದ್ ನೀನಲ್ವೇನೋ ಮಾಡ್ಬೇಕು ಅಂದ್ರೆ ಗೊತ್ತಿರುತ್ತೆ ಯಾವ ಮನುಷ್ಯ ಏನ್ ಮಾಡ್ತಿದ್ದಾನೆ ಅಂತ. ಸೊ ಹಂಗಾಗಿ ಅದೊಂದ್ ಖುಷಿ, ಅವ್ರು ಮಾತಾಡ್ಸಿದ್ರೆ ಒಂದ್ ಖುಷಿ. ಅಂದ್ರೆ ಓಕೆ ನನ್ ಕೆಲಸ ನೋಡ್ತಿದ್ದಾರೆ, ನನ್ ಕೆಲಸ ಗೊತ್ತಾಗಿದೆ ಅವ್ರಿಗೆ ಅನ್ನೋ ಮಟ್ಟಿಗೆ ಒಂದ್ ಖುಷಿ ಇರುತ್ತೆ.
ಅವರು ಪ್ರೋಗ್ರಾಮಿಂಗ್ ಚಾಯ್ಸ್ ಹಂಗೆ ಇರುತ್ತಲ್ಲ ಸರ್?
ಹೌದು, ಅವ್ರು ಬರ್ತಾರೆ, 1 ಅವರ್ ಕೂತ್ಕೋತಾರೆ, ಏನ್ ಆಗ್ಬೇಕು ಅನ್ನೋದೊಂದು ಕಂಟೆಂಟ್ ಹೇಳ್ಬಿಟ್ಟು ಹೋಗ್ಬಿಟ್ರೆ ನೆಕ್ಸ್ಟ್ ಅದ್ರ ಮೇಲೆ ನಾವು ವರ್ಕ್ ಮಾಡ್ತಾ ಕೂತಿರ್ತೀವಿ. ನೆಕ್ಸ್ಟ್ ಬರ್ತಾರೆ, ಇನ್ನೊಂದ್ಸಲ ಕರೆಕ್ಷನ್ ಇಲ್ಲ ಅಂದ್ರೆ ಅವ್ರು ಬರ್ತಾ ಬಂದ ಅಂದ್ರೆ ಟಕ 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 ಅಂತ ಕೆಲಸ ಆಗ್ಬೇಕು, ಮುಗಿಬೇಕು, ಹೋಗ್ತಾ ಇರ್ಬೇಕು ಹಂಗೆ.
ಇಲ್ಲ.